ಮಾರನೇ ದಿನನೇ 4ನೇ ತಾರೀಕೆ ಕಾರ್ಯಕ್ರಮ ಬೇಡ, 3-4 ದಿನ ಬಿಟ್ಟು ಕಾರ್ಯಕ್ರಮ ಮಾಡೋಣ ಅಂತ ಸದಸ್ಯರಾಗಿರ್ತಕ್ಕಂಥ PC Mohan ರವರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನ ಮಾಡ್ತೇನೆ. ಭಾರತ್ ಮಾತಾ ಕಿ. 11 ಜನರ ಕ್ರಿಕೆಟ್ ಅಭಿಮಾನಿಗಳ ಸಾವಿಗೆ ಕಾರಣರಾಗಿರ್ತಕ್ಕಂಥ ಸಿದ್ದರಾಮಯ್ಯ, DK ಶಿವಕುಮಾರ್ಗೆ ತೊಲಗಲಿ ತೊಲಗಲಿ.
RCB ಗೆಲ್ಲಬೇಕು ಅಂತಕ್ಕಂಥದ್ದು ಎಲ್ಲರಲ್ಲೂ ಬಹಳ ಆಸೆ ಇತ್ತು, ಗೆಲ್ತು. ಬಹುಶಃ ಇಡೀ ರಾತ್ರಿ ಪೊಲೀಸ್ ವ್ಯವಸ್ಥೆ ನಾವು ಬೆಂಗಳೂರಲ್ಲಿ ಇರ್ತಕ್ಕಂಥ ಜನ ಗಮನಿಸಿದ್ದೇವೆ. ಬೆಳಿಗ್ಗೆ 5 ಗಂಟೆವರೆಗೂ ಯಾವುದೇ ಸರ್ಕಲ್ ಹೋದ್ರು 500 ಜನ, 1000 ಜನ, 300 ಜನ ಸರ್ಕಲ್ ಅಲ್ಲಿ ಹಬ್ಬದ ವಾತಾವರಣದ ರೀತಿ ಆಚರಣೆ ಮಾಡ್ತಾ ಇದ್ರು ಬೆಂಗಳೂರು ನಗರದಲ್ಲಿ. ಆ ಪೊಲೀಸ್ನವರು ಬೆಳಿಗ್ಗೆ 6 ಗಂಟೆವರೆಗೂ ಅವ್ರನ್ನ ಮನೆ ಕಳಿಸ್ತಕ್ಕಂಥ ಹರಸಾಹಸವನ್ನ ಮಾಡಿ ಮನೆಗೆ ಕಳಿಸಿದ್ರು. 4ನೇ ತಾರೀಕು ಬೆಳಿಗ್ಗೆ ಈ ಸರ್ಕಾರ ತರ್ತಕ್ಕಂಥ ತೀರ್ಮಾನ ವಿಧಾನಸೌಧದ ಮುಂದೆ RCB ಟೀಮ್ಗೆ ಸನ್ಮಾನವನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡ್ತು.
ಬಂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಒಂದು ಕಡೆ ರಾಜ್ಯ ಸರ್ಕಾರ ತನ್ನ ಜನಪ್ರಿಯತೆಯನ್ನು ಕಳ್ಕೊಂಡಿದೆ. ಇವತ್ತು RCB ವಿಕ್ಟರಿಯಲ್ಲಿ ತಮ್ಮ ಬೇಳೆನ ಬೇಯಿಸ್ಕೊಳ್ಳೋಕೆ ಹೊರಟು ರಾಜ್ಯ ಸರ್ಕಾರ ಪ್ರಾಯೋಜಿತ ಕೊಲೆ ಪರಿಣಾಮವಾಗಿ 11 ಜನ ಸತ್ತಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೇವೆ, ಲಜ್ಜೆಗೆಟ್ಟ ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.